ತುರ್ತಿ ಪಡೆಂಕುಡಿಯ ತರವಾಡು ಉಪ್ಪಳ ಏಪ್ರಿಲ್ ತಿಂಗಳಲ್ಲಿ ನಡೆಯಲಿರುವ ತೆಯ್ಯಂಕೆಟ್ಟು ಮಹೋತ್ಸವದ ಪೂರ್ವಭಾವಿಯಾಗಿ ನೇಜಿ ನೆಡುವ ಕಾರ್ಯಕ್ರಮ. ಭಾರತೀಯ ಸಂಸ್ಕೃತಿಯಲ್ಲಿ ಕೃಷಿಗೆ ಮಹತ್ವವನ್ನು ನೀಡಿದೆ. ತುಳುನಾಡಿನ ಪ್ರತಿ ಆಚರಣೆಯಲ್ಲೂ ಆಯಾ ಋತುವಿಗೆ ಸಂಬಂಧಿಸಿದ ಚಟುವಟಿಕೆಯನ್ನು ಮೂಲವಾಗಿಸಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತದೆ. ಅಂತೆಯೇ ತುರ್ತಿ ಪಡೆಂಕುಡಿಯ ತರವಾಡಿನಲ್ಲಿ ಮುಂದಿನ ಏಪ್ರಿಲ್ ತಿಂಗಳಲ್ಲಿ ನಡೆಯಲಿರುವ ತೆಯ್ಯಂಕೆಟ್ಟು ಮಹೋತ್ಸವದ ಪೂರ್ವಭಾವಿಯಾಗಿ ನೇಜಿ ನೆಡುವ ಮೂಲಕ ಪೂರ್ವಭಾವಿ ಚಾಲನೆ ನೀಡಲಾಯಿತು. ಈ ಆಚಾರದಲ್ಲಿ ಕ್ಷೇತ್ರ ಆಚಾರಪಟ್ಟವರು, ಗುರಿಕಾರರು ಹಾಗೂ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಮತ್ತು ತರವಾಡು ಕ್ಷೇತ್ರದ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಮಹಿಳಾ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಮಾತೆಯರು, ಭಕ್ತ ಬಂಧುಗಳು ಪಾಲ್ಗೊಂಡರು.